ದಣಿಯಾರ, ಓ ದಣಿಯಾರ,
ಯಾಕೋ ಕೆಂಚ, ಇಷ್ಟೊಂದು ಅವಸರದಿಂದ ಓಡಿ ಬಂದಿಯಲ್ಲ, ಏನಾಗಿದೆ?
ದಣ್ಯಾರ ಆಘಾತಾಗಿ ಹೋಗೈತ್ರಿ ದಣ್ಯಾರ, ಆಘಾತಾಗಿ ಹೋಗೈತ್ರಿ.
ಏನಾಯ್ತಪ್ಪ ಕೆಂಚ, ಏನಾಯ್ತು?
ಅವ್ವಾರ, ನಿಮ್ಮ ದಾಸೋಹದಾಗ ಊಟ ಮಾಡುವ ಅನ್ನದಲ್ಲಿ ಯಾರೋ ವಿಷ ಹಾಕಿ ಬಿಟ್ಟಾರ್ರಿ ಅವರ, ಯಾರೋ ವಿಷ ಹಾಕಿ ಬಿಟ್ಟಾರ್ರಿ. ಊಟ ಮಾಡಿದ ಜನರೆಲ್ಲ ವಾಂತಿ ಭೇದಿ ಮಾಡಿಕೊಂಡು ವಿಲಿ ವಿಲಿ ಅಂತ ಒದ್ದಾಡಕತ್ತಾರ್ರಿ. ಅಂತದ್ರಾಗ ಸಾಲಿ ಕಲಿಯುವ ಮಕ್ಕಳಂತೂ ಸಂಕಟ ತಾಳಲಾರದೆ ನೆಲಕ್ಕೆ ಬಿದ್ದು ಒದ್ದಾಡಕತ್ತಾರಿ ಅವರ, ನೆಲಕ್ಕೆ ಬಿದ್ದು ಒದ್ದಾಡಕತ್ತಾರಿ. ಜನರೆಲ್ಲ ಅಸ್ತವ್ಯಸ್ತರಾಗಿ ದಾಸೋಹದಿಂದ ಹೆಣ ಬಿದ್ದಂಗ ಬಿದ್ದಾರಿ ಅವರ, ಹೆಣ ಬಿದ್ದಂಗ ಬಿದ್ದಾರ್ರಿ. ದೇವರ ದಯದಿಂದ ಇನ್ನೂ ಯಾರೂ ಸತ್ತಿಲ್ರಿ. ಅದು ನಮ್ಮ ಪುಣ್ಯ ರೀ ಅವರ, ಅದು ನಮ್ಮ ಪುಣ್ಯ ರೀ.
ನೋಡಿದ್ಯಾ ಸುಮಂಗಲ, ಜನರ ಬುದ್ಧಿ ಹೇಗಿದೆ ಎಂದು. ಅವರಿಂದ ಪುಣ್ಯದ ಕೆಲಸ ಆಗದಿದ್ದರೂ ಮತ್ತೊಬ್ಬರು ಮಾಡುವ ಪುಣ್ಯದ ಕೆಲಸದಲ್ಲಿ ಪಾಪದ ಕೆಲಸ ಹುಡುಕುತ್ತಾರೆ. ಅವರನ್ನು ಏನೆಂದು ಕರೆಯಬೇಕು? ಹೆತ್ತ ತಾಯಿಯನ್ನೇ ಮತ್ತೊಬ್ಬನೊಂದಿಗೆ ಮಲಗಿಸುವ ಮಹಾ ನೀಚರು.
ಸ್ವಾಮಿ, ಇಲ್ಲಿವರೆಗೂ ದಾಸೋಹದಲ್ಲಿ ಇಂಥ ಕೆಟ್ಟ ಕೆಲಸ ಎಲ್ಲೂ ನಡೆದಿರ್ಲಿಲ್ಲ. ಆ ವಿಷಕಂಠ ಮಣಿಕಂಠ ಅವರು ಇಂಥ ಹೀನ ಕೃತ್ಯ ಮಾಡಿರ್ಬೇಕನ್ಸುತ್ತೆ.
ಸುಮಂಗಲ, ಆ ದೇಸಾಯರ ದರ್ಪ ಹತ್ತು ಮೀರಿ ಹೋಗ್ತಾ ಇದೆ. ಪ್ರತಿಯೊಂದು ನನ್ನ ಪುಣ್ಯದ ಕೆಲಸದಲ್ಲಿ ಪಾಪವನ್ನು ಹುಡುಕುತ್ತಾರೆ. ಆ ದೇಸಾಯಿ ಮನೆತನದ ಅಣ್ಣ ತಮ್ಮಂದರನ್ನು ತಂದು ಎಳೆದು ತಂದು ಒಂದು ಗತಿ ಕಾಣಿಸಿದಾಗಲೇ ಈ 40 ಹಳ್ಳಿಗೆ ಶಾಂತಿ ಸಿಗುವುದು. ಆ ವಿಷಕಂಠ, ಮಣಿಕಂಠ, ನೀಲಕಂಠ, ಇನ್ನೊಬ್ಬದನ ಕಾರಬಾರಿ ಜಗಳಗಂಟ, ಅವರೆಲ್ಲರನ್ನು ಕುತ್ತಿಗೆ ಹಿಡಿದು ಎಳೆ ತಂದು ಈ ನಾಡಗೌಡರ ಮನೆ ಅಂಗದಲ್ಲಿ ನಡುಗಂಬಕ್ಕೆ ಕಟ್ಟಿ ಚಾಟೆಯಿಂದ ಬಡಿದು ಈ 40 ಹಳ್ಳಿಗ ಜನರಿಂದ ಮಂಗಳಾರತಿ ಮಾಡಿಸದಿದ್ದರೆ ನಾನು ನಂಜುಂಡ ನಾಡಗೌಡನೇ ಅಲ್ಲ.
ರೀ, ನನ್ಗೆ ಯಾಕೋ ತುಂಬ ಭಯವಾಗ್ತಾ ಇದೆ. ಆ ದುಷ್ಟರ ಸಹವಾಸ ನಮಗೆ ಬೇಡ. ದಯವಿಟ್ಟು ಇವತ್ತು ಹೋಗಬೇಡಿ. ನೋಡಿ, ದಯವಿಟ್ಟು ಇವತ್ತು ಹೋಗಬೇಡಿ. ನಾನು ನಿಮ್ಮ ಜೊತೆನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ನನ್ನ ಮಾತು ಕೇಳಿ, ಎಲ್ಲೂ ಹೋಗಬೇಡಿ.
ಯಾಕೆ ಸುಮಾ, ನಿನಗೆ ಭಯವೇ? ಸುಮಾ, ಗಂಡೆದೆ ಗುಂಡಿಗೆ ನಿನ್ನ ಗಂಡನಿರುವಾಗ ಶಾಂತ ಪುಣ್ಯರು ಬಂದರೂ ಅವರನ್ನು ರುಂಡ ಉಳಿಸುವ ತಾಕತ್ತು ಈ ನಂಜುಂಡ ನಾಡಗೌಡನ ಎದೆಯಲ್ಲಿದೆ. ನೀನು ನಗು ನಗುತ್ತಾ ಮನೆಯಲ್ಲಿ ಇರು, ನಾನು ಹೋಗಿ ಬರುತ್ತೇನೆ. ಕೆಂಚ, ನಡೆ ಹೋಗೋಣ.